ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಗೋಳಿಬಜೆ ಮಾಡ್ಕೊಂತ ಹೋಗ್ತಿದ್ದೆ. ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಿದ್ದದ್ದು. ಅದಕ್ಕೆ ಹೆಂಗಾತ್ ಕಾಂಬ ಟ್ರೈ ಮಾಡುವ. ಇವಾಗ ಈಗ ಫೋನ್ ಮಾಡಿ ಹೇಳಿದ್ರು ಎಂತ ಅಂತ, ಗೋಳಿಬಜೆ ತಿನ್ಕಂತ ಆಸೆ ಆಗ್ತಿತ್ತಂತ. ಎಂತಕ್ಕಂದ್ರೆ ಇಲ್ಲಿ ಯಾವುದು ಊರಿನ ಹೋಟೆಲ್ ಇಲ್ಲ. ಮಾಡ್ರೆ ಅಂದರೆ ಬನ್ಸ್ ತಿನ್ಕ, ಗೋಳಿಬಜೆ ತಿನ್ಕಂದ್ರೆ ನಮ್ಗೆ ಸಿಕ್ಕುದಿಲ್ಲ ಇಲ್ಲ, ಎಲ್ಲ ಕ್ಲೋಸ್ ಆಯ್ತು. ಹಂಗೆ ಗೋಳಿಬಜೆ ಮಾಡುವ ಅಂತ ಒಂದಿಷ್ಟು ಬೇವಿನೆಲೆ ಕಟ್ ಮಾಡಿದೆ, ಇಷ್ಟು ಶುಂಠಿ ಕಟ್ ಮಾಡ್ತಿದ್ದೆ. ಶುಂಠಿ ಸಣ್ಣ ಸಣ್ಣ ಚೂರು. ಗೋಳಿಬಜ್ಜೆಗೆ ಶುಂಠಿ ಇಲ್ಲ ಕಾಯಿ ಬಾಯಿಗೆ ಸಿಕ್ಕರೆ ಮಸ್ತ್ ಲಾಯ್ಕ್ ಆಗ್ತದೆ. ಹಾಗೆ ನಾನು ಶುಂಠಿನೇ ಜಾಸ್ತಿ ಹಾಕ್ತಿದ್ದೆ, ಎಂತಕ್ಕಂದರೆ ನನಗೆ ಕಾಯಿ ಇಲ್ಲ. ಕಾಯಿ ಈಗ ಸಡನ್ ಹೇಳೋಕೆ ಹೋಗಿ ನಾನು ಕಾಯಿ ತಗೊಂಡು ಬರಲ್ಲ ಇಲ್ಲ, ಈ ಹೆರದ ಕಾಯಿ ಇತ್ತು. ಹಂಗೆ ನನಗೆ ಅದು ಹಾಕೋಕ್ಕಾಗ್ತಿಲ್ಲ. ಇದು ಕಾಯಿನ ಸಿಪ್ಪಿ ಇದು ಒಳಗಿಂದ ಕೆತ್ತಿ ಪೀಸ್ ಪೀಸ್ ಮಾಡಿ ಹಾಕ್ತಾರಲ್ಲ, ಅದು ಹಾಕಕ್ಕೆ. ಬಟ್ ಇದೀಗ ಕಾಯಿ ಇಲ್ಲ, ನಾನು ಅದಕ್ಕೆ ಶುಂಠಿನೇ ಜಾಸ್ತಿ ಬಾಯಿಗೆ ಸಿಕ್ಕಲಿ ಒಂಚೂರು ಒಳ್ಳೇದಾಗ್ತಂತ ಅದು ಮಾಡ್ತಿದ್ದೆ. ಹಾಗೆ ಆಯಿತು, ಬೇವಿನೆಲ್ಲ ಆಯಿತು.
ನನಗೆ ಸ್ಪೇಸ್ ಎಲ್ಲ ಸ್ವಲ್ಪ ಕಡಿಮೆ ಆಯಿತು. ಫಸ್ಟ್ ಈ ಪಾತ್ರಕ್ಕೆ ಇದೆಲ್ಲ ಹಾಕಮ್ಮ. ಇದೆಲ್ಲ ಕಡಲೆ ಹಿಟ್ಟು, ನೆಕ್ಸ್ಟ್ ಜೀರಿಗೆ, ಒಂದು ಸ್ಪೂನ್ ಜೀರಿಗೆ. ನಾವು ಸಕ್ಕರೆ ತುಂಬ ಕಡಿಮೆ ಯೂಸ್ ಮಾಡೋದು, ಹಾಗಾಗಿ ನಾನು ಎಲ್ಲ ಕಟ್ಟಿ ಸೈಡಲ್ಲಿ ಇಟ್ಟಿರ್ತೇನೆ.
ಸಕ್ಕರೆ 1-2 ಟೇಬಲ್ ಸ್ಪೂನ್. ಮೊಸರು, ಇದು ಮುಂಚೆ ಖಾಲಿ ಆಗ್ತಿದ್ದಿತ್ತು, ಅದನ್ನೇ ಯೂಸ್ ಮಾಡ್ತಿದ್ದೆ. ಖಾಲಿ ಮಾಡುವ ಅಂತ. ಇದು ಸ್ವಲ್ಪ ಉದ್ದು ಮತ್ತು ಅಕ್ಕಿ ಹಾಕಿ ಕಡ್ದದ್ದು ಬಂದ, ಅಂದರೆ ಒಂದು ಸ್ವಲ್ಪ ಹುಳಿ ಬರಲಿ ಅಂತ ಅದಕ್ಕೆ.
ಅದನ್ನು ಚಂದ ಮಾಡಿ ಕಲಿಸ್ಬೇಕು. ಕಡಲೆ ಹಿಟ್ಟು
ಮೈದಾ,
ಸ್ವಲ್ಪ ನೀರು ಹಾಕಿ ಅದನ್ನು
ಇದಕ್ಕಿಂತ ಒಂದು ಸ್ವಲ್ಪ ದಪ್ಪನೇ ಆಯ್ಕೆ ಅಂತಕಂದ್ರೆ ನೀರಿತ್ತು. ಜಸ್ಟ್ ಹಿಂಗೆ ಮಾಡಿ ಹಿಂಗೆ ಬಿಡೋದಷ್ಟೇ, ಮತ್ತು ಅದು ಶೇಪ್ ಬರ್ತದೆ. ನಾನು ಸೋಡಾ ಪುಡಿ ಹಾಕಿದೆ ಸ್ವಲ್ಪ. 1:30 ಗಂಟೆಗೆ ನೆನೆಸಿದೆ, ಈಗ ಗಂಟೆ 4 5 ಆಯಿತು. ಈಗ ಎಣ್ಣೆಗೆ ಬಿಡುವ.
ನಾನು ತೆಂಗಿನೆಣ್ಣೆ ಯೂಸ್ ಮಾಡಲ್ಲ, ಎಂತಕ್ಕಂದರೆ ಅದಕ್ಕೆ ತುಂಬ ಆಯಿಲ್ ಬೇಕಾಗ್ತದೆ ತೆಂಗಿನೆಣ್ಣೆ. ನಾನು ಅದಕ್ಕೆ ಬೇರೆ ಸನ್ಫ್ಲವರ್ ಅಂದರೆ ನೂರಿದು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡಿದೆ. ಅದೇನು ಪ್ರಾಬ್ಲಮ್ ಇಲ್ಲ, ಎಂತಕ್ಕಂದರೆ ಒಳ್ಳೆಯದೇ. ಕೊಕೊನಟ್ ಇದ್ದರೆ ಊರಂಗೆಲ್ಲ ಕೊಕೊನಟ್ ಆಯಿಲ್ ಇದ್ದರೆ ಅವ್ರು ಯೂಸ್ ಮಾಡ್ಲಕ್ಕೆ, ಎಂತಕ್ಕಂದರೆ ಟೇಸ್ಟ್ ಇನ್ನೂ ಜಾಸ್ತಿ ಬರ್ತೈತೆ. ನಾನಿದು ಬೇರೆ ಆಯಿಲ್ ಯೂಸ್ ಮಾಡಿದೆ. ಮತ್ತಂದರೆ ಪಾತ್ರನೂ ಸ್ವಲ್ಪ ಸಣ್ಣದಿತ್ತು, ಬೇರೆ ಎಲ್ಲದರಲ್ಲೂ ಫುಲ್ ಇತ್ತು ಪಾತ್ರ, ಅದಕ್ಕೆ ಅದರಲ್ಲಿ ಸಣ್ಣದರಲ್ಲೇ ಮಾಡಿದೆ.
ಸೂಪರ್ ಆಯಿತು, ಕ್ರಿಸ್ಪಿ ಕ್ರಿಸ್ಪಿ ಆಯಿ. ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದಿದ್ದೆ, ಅದ್ರಂಗೆ ಹಾಕೋಕಿಲ್ಲ, ಆರು ಅದೇನು ಕೆಟ್ಟದಾಯಿಲ್ಲ, ಲೈಕ್ ಆಯ್ತು.
ಈಗ ಟ್ರೈ ಮಾಡ್ತಿದ್ದೆ. ಕಲರ್ ಸ್ವಲ್ಪ ಡಾರ್ಕ್ ಆಯ್ತು, ಎಂತಕ್ಕಂದರೆ ಕೆಲವುದೆಲ್ಲ ನಾನು ಜಾಸ್ತಿ ಫ್ರೈ ಮಾಡಿದೆ, ಬೇಯಿಸಿದೆ. ಅದು ಬಿಟ್ಟರೆ ಕಣಿ ಕ್ರಿಸ್ಪಿ ಕ್ರಿಸ್ಪಿ ಆಗ ಇದ್ದಿತ್ತು, ನಾನು ಇನ್ನೊಂದು ಹಾಕಿದೆ. ಬಟ್ ಒಳಗಿಂದೆಲ್ಲ ಫುಲ್ ಬೆಂದಿತ್ತು. ನಾನು ಇದಕ್ಕೆ ಕಾಯಿ ಹಾಕಿರಲ್ಲ, ಬಟ್ ಹೆಂಗಾಯ್ತು, ಕಾಯಿ ಹಾಕದೇ ಇದ್ದರೂ ಅಡ್ಡಿಲ್ಲ ಅನ್ನಕಮ್ಮ. ಹಸಿಮೆಣಸು, ಬೇವಿನ ಎಲೆ, ಕೊತ್ತಂಬರಿ ಸೊಪ್ಪು ಎಲ್ಲದೂ ಬಾಯಿಗೆ ಸಿಗ್ತಿತ್ತು. ಬಟ್ ಕಾಯಿ ಹಾಕದಿದ್ರೆ ಡಿಫ್ರೆನ್ಸ್ ಇಲ್ಲ, ಕಾಯಿ ಹಾಕಿದರೆ ಬಾಯಿಗೆ ಒಂಚೂರು ಸಿಗ್ತಿದ್ದಿತ್ತು ಒಳ್ಳೆದಾಯಿ. ಬಟ್ ಇದು ಎಂಥದ್ದು ಚೇಂಜಸ್ ಎಲ್ಲ ಸಾಫ್ಟಾಗಿ ಲೈಕ್ ಇತ್ತು. ಮತ್ತು ನಾನು ಚಟ್ನಿ ಮಾಡ್ಕೊಂಡಿದ್ದಿದ್ದೆ. ಬರೀ ಕಾಯಿ, ಹಸಿಮೆಣಸು, ಶುಂಠಿ ಹಾಕಿ, ಉಪ್ಪು ಹಾಕಿ ಮಿಕ್ಸಿ ಗ್ರೈಂಡ್ ಮಾಡೋದು. ಅದು ಈ ಥರ ತಿಂಡಿಗೆಲ್ಲ ಟೇಸ್ಟ್ ಸೂಪರ್ ಬರ್ತದೆ.
ಒಳ್ಳೇದಾಯಿತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡೋದಲ್ಲ, ಕೊತ್ತಂಬರಿ ಸೊಪ್ಪು ಹಾಕೋಕೆ ನಾನು ಎಲ್ಲೋ ಡಿಫ್ರೆಂಟ್ ಟೇಸ್ಟ್ ಬತ್ತೇನೋ, ಹಾಳಾಯ್ತೇನೋ ಅಂದ್ಕೊಂಡೆ. ಬಟ್ ಇಲ್ಲ, ಲೈಕ್ ಶೇಪ್ ಮಾತ್ರ ಔಟ್ ಆಯಿತು. ಫಸ್ಟ್ ಟೈಮ್ ನಂಗೆ ಶೇಪು ಗೊತ್ತಿಲ್ಲ, ಮತ್ತು ಅದು ಹಿಟ್ಟು ಸ್ವಲ್ಪ ಮೆದುವಾಯಿತು ಹಂಗೆ ಏನೋ, ಬಟ್ ಸೂಪರ್ ಆಯಿತು.